ನಮಸ್ಕಾರ ಗೆಳೆಯರ, ನಾನು ನಿಮ್ಮ Chinnada Gombe Gaming kannada ಗೆಳೆಯರ, ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಗೆಳೆಯರ. ಇವತ್ತು ನಾನು ನಿಮ್ಮೆಲ್ಲರಿಗಾಗಿ ಶ್ರೀ ಮಲ್ಲಿಕಾರ್ಜುನ ಎಕ್ಸ್ಪ್ರೆಸ್ ಲಿವರಿನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಮತ್ತು ನಮ್ಮ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ಗೆ ಯಾವ ರೀತಿ ಹಾಕ್ಕೊಂಡು ಪ್ಲೇ ಮಾಡೋದು ಅಂತ ಸಂಪೂರ್ಣ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ನೋಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗೋದಿಲ್ಲ. ಹಂಗೆ ಇನ್ನೂ ಯಾರಾದರೂ ಹೊಸೊಬ್ಬರು ನಮ್ಮ ಚಾನಲ್ನ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಇದೇ ರೀತಿ ವೀಡಿಯೋಸ್ ಡೈಲಿ ಹಾಕ್ತಾನೆ ಇರ್ತೀನಿ. ಅದಕ್ಕೋಸ್ಕರ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಟೂ ಕೆ ಸಬ್ಸ್ಕ್ರೈಬರ್ಸ್ಗೆ ತುಂಬ ಅಂದರೆ ತುಂಬ ಹತ್ರ ಇದ್ದೀವಿ, ಬೇಗ ಟೂ ಕೆ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತಾ ಗೆಳೆಯರೆ. ಇನ್ನು ಈ ಒಂದು ಲಿವರಿ ಯಾವ ರೀತಿ ಇದೆ, ಹೇಗಿದೆ ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ ಗೆಳೆಯರ. ಈ ನಮ್ಮ ಒಂದು ಲಿವರಿಯ ಫ್ರಂಟ್ ಲುಕ್ಕಲ್ಲಿ ಗೆಳೆಯರೆ ನೀವು ನೋಡ್ತಿರಲ್ಲ ನಿಮಗೆ ಯಾವ ರೀತಿ ಕಾಣಿಸ್ತಿದೆ ಅಂತ. ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿ ಆ ಕೆಳಗಡೆ ಒಂದು ಮೂರು ನಾಮನ ಹಾಕಿದ್ದಾರೆ, ಶಿವನ ದಣಿ ಮೇಲೆ ಇರ್ತಲ್ಲ ಆ ಮೂರು ನಾಮನ ಹಾಕಿದ್ದಾರೆ. ಆಮೇಲೆ ನಿಮಗೆ ಶ್ರೀ ಮಲ್ಲಿಕಾರ್ಜುನ ಅಂತಲೂ ಹಾಕಿ ಶ್ರೀ ಮಲ್ಲಿಕಾರ್ಜುನ ಎಕ್ಸ್ಪ್ರೆಸ್ ಅಂತ ಹಾಕಿ ಬ್ಯಾಕ್ಗ್ರೌಂಡನ್ನ ಹಳದಿ ಕಲರಲ್ಲಿ ಹಾಕಿದ್ದಾರೆ. ಆಮೇಲೆ ರೂಟ್ ಬೋರ್ಡು ಮೀರಾಜ್ ವಿಜಯಪುರ, ಆಮೇಲೆ ಕಾ ಕಾಗವಾರ ಅಂತ ಹಾಕಿ ಅಥಣಿ, ತಿಕೋಟ, ಆಮೇಲೆ ಸಿಗಂದು ಸಿಂದಗಿ ಅಂತಲೂ ಹಾಕಿದ್ದಾರೆ ಗೆಳೆಯರೆ. ಈ ಒಂದು ರೂಟಲ್ಲಿ ಈ ಒಂದು ಬಸ್ ಓಡಾಡುತ್ತೆ. ಆಮೇಲೆ plate number K twenty eight F two five one five ಅಂತಲೂ ಹಾಕಿದ್ದಾರೆ. ಆಮೇಲೆ ಆ ಕಡೆ ಈ ಕಡೆ ಎರಡು ನಿಮಗೆ ಕಣ್ಣುಗಳನ್ನು ಆ್ಯಡ್ ಮಾಡಿದ್ದಾರೆ ಗೆಳೆಯರೆ, ನೋಡ್ತಿರ್ಬೋದು. ನಿಮಗೆ ಆ ಕಡೆ ಈ ಕಡೆ ಎರಡು ಕಣ್ಣುಗಳನ್ನು ಆ್ಯಡ್ ಮಾಡಿ ಲಿವರಿನಂತೂ ಸಖತ್ತಾಗಿ ಮಾಡಿದ್ದಾರೆ. ಈ ಒಂದು ಲಿವರಿ ಮಾಡಿಫೈಡ್ ಲಿವರಿ ಏನೂ ಅಲ್ಲ, ಸಿಂಪಲ್ ಆಗಿದ್ದರೂ ಸೂಪರ್ ಆಗೈತೆ. ಇನ್ನು ಈ ಕಡೆ ಸೈಡ್ ಲುಕ್ ನೀವು ನೋಡ್ತಿದ್ರಲ್ಲ, ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿದ್ದಾರೆ ಗೆಳೆಯರೆ. ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಿಂಬಲು, ಆಮೇಲೆ ಬಿ ಎಸ್ ಸಿಕ್ಸ್ ಅಂತಲೂ ಹಾಕಿದ್ದಾರೆ ಅಲ್ಲಿ ನಿಮಗೆ ಫ್ರಂಟಲ್ಲಿ. ಆಮೇಲೆ ನಿಮಗೆ ವೀಲ್ ಕ್ಯಾಪ್ ನೋಡ್ತಿದ್ದೀರಲ್ಲ, ವೀಲ್ ಕ್ಯಾಪ್ನ ಹಳದಿ ಕಲರಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಹಳದಿ ಕಲರ್ ವೀಲ್ ಕ್ಯಾಪ್ನ ಕ್ರಿಯೇಟ್ ಮಾಡಿ ಸಖತ್ತಾಗಿ ಮಾಡಿದ್ದಾರೆ. ಇನ್ನು ಸೈಡ್ ಲುಕ್ ನೋಡಿದ್ರಲ್ಲ, ಇನ್ನು ಬ್ಯಾಕ್ ಲುಕ್ ನೋಡಿದ್ರೆ ಬ್ಯಾಕ್ ಲುಕ್ನು ಅಷ್ಟೇ ಗೆಳೆಯರೆ ಸಿಂಪಲ್ ಆಗೈತೆ. ಬ್ಯಾಕ್ ಲುಕ್ಕಲ್ಲೂ ಅಷ್ಟೇ ಏನು ಮಾಡಿಫೈಡ್ ಇಲ್ಲ ಈ ಒಂದು ಲಿವರಿಲಿ. ನೋಡ್ತಿದ್ದೀರಲ್ಲ, ತೋರಿಸ್ತೀನಿ ಈಗ ನಿಮಗೆ. K K R T C ಅಂತ ಹಾಕಿದ್ದಾರೆ ನೋಡ್ತಿರ್ಬೋದು, ಇಂಗ್ಲೀಷಲ್ಲಿ K K R T C ಅಂತ ಹಾಕಿದ್ದಾರೆ. ಆಮೇಲೆ ನಿಮಗೇನೋ ಒಂದು ಡಿಸೈನ್ ಹಾಕಿದ್ದಾರೆ ಅಲ್ಲಿ. ಆಮೇಲೆ ರೂಟ್ ಬೋರ್ಡ್ ನೋಡಿದ್ರೆ ಮೀ ಮೀರಜ್, ವಿಜಯಪುರ, ಕಾಗವಾಡ, ಆಮೇಲೆ ಅಥಣಿ, ತಿಕೋಟ, ಆಮೇಲೆ ಸಿಂದಗಿ ಅಂತಲೇ ಹಾಕಿದ್ದಾರೆ. ಈ ಒಂದು ರೂಟಲ್ಲಿ ಓಡಾಡುತ್ತೆ ಈ ಒಂದು ಬಸ್. ಆಮೇಲೆ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿ W W dot com K K R T C dot Karnataka dot government in ಅಂತಲೂ ಹಾಕಿದ್ದಾರೆ. ಆಮೇಲೆ plate number K twenty eight F two five one five ಅಂತಲೂ ಹಾಕಿದ್ದಾರೆ. ಸೇಮ್ ಪ್ಲೇಟ್ ನಂಬರ್ ಏನಿತ್ತು ಅದೇನೆ. ಇನ್ನು ಬ್ಯಾಕ್ ಲುಕ್ ನೋಡಿದ್ರಲ್ಲ, ಇನ್ನು ಈ ಕಡೆ ಸೈಡ್ ಲುಕ್ ನೋಡಿದ್ರೆ ಸೇಮ್ ಆ ಕಡೆ ಸೈಡ್ ಲುಕ್ ಹೆಂಗಿತ್ತು ಈ ಕಡೆ ಸೈಡ್ ಲುಕ್ಕೂ ಅಷ್ಟೇ ಅದೇ ರೀತಿ ಇರುತ್ತೆ, ಏನು ಚೇಂಜಸ್ ಇರೋದಿಲ್ಲ ಗೆಳೆಯರೆ. ನೋಡ್ತಿದ್ರಲ್ಲ ನಿಮಗೆ ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿ ಕಲ್ಯಾಣ ಕರ್ನಾಟಕ ಸಾರಿಗೆದು ಸಿಂಬಲ್ನ ಹಾಕಿದ್ದಾರೆ. ಆಮೇಲೆ ಬಿ ಎಸ್ ಸಿಕ್ಸ್ ಅಂತಲೂ ಬರ್ತಿದ್ದಾರೆ ಸಿಂಬಲ್ ಪಕ್ಕನೇ. ಆಮೇಲೆ ನಿಮಗೆ ವೀಲ್ ಕ್ಯಾಪ್ ನೋಡ್ತಿದ್ರಲ್ಲ, ಫ್ರಂಟ್ ವೀಲ್ ಕ್ಯಾಪು ಮತ್ತು ಬ್ಯಾಕ್ ವೀಲ್ ಕ್ಯಾಪು ಎರಡನ್ನೂ ಹಳದಿ ಕಲರಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ಗೆಳೆಯರೆ. ವೀಲ್ ಕ್ಯಾಪ್ಗಳಂತೂ ಸಖತ್ತಾಗೈತೆ, ನನಗಿಷ್ಟ ಆಯಿತು ವೀಲ್ ಕ್ಯಾಪ್ಗಳು. ಇದಿಷ್ಟು ಗೆಳೆಯರೆ ಈ ನಮ್ಮ ಒಂದು ಲಿವರಿಯ ಫ್ರಂಟು ಬ್ಯಾಕು ಸೈಡ್ ಲುಕ್ಕು. ಇನ್ನು ಕ್ಯಾಬಿನ್ನು ಅಂದರೆ ಬಸ್ನ ಒಳಗಡೆ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತಂದರೆ ಗೆಳೆಯರೆ, ಈಗ ತೋರಿಸ್ತೀನಿ ನಿಮಗೆ. ಬಸ್ನ ಒಳಗಡೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಕ್ಯಾಬಿನ್ ಇಟ್ಕೊಂಡು ಓಡಿಸೋರಿಗೆ ಸಖತ್ತಾಗೈತೆ ಗೆಳೆಯರೆ. ಕ್ಯಾಬಿನ್ನು ಸಿಂಪಲ್ ಆಗಿದ್ರೂ ಅಷ್ಟೇ ಸೂಪರಾಗೈತೆ ಈ ಒಂದು ಲಿವರಿ. ನನಗಂತೂ ತುಂಬ ಇಷ್ಟ ಆಯಿತು. ಈ ನಮ್ಮ ಒಂದು ಲಿವರಿ ಕ್ರಿಯೇಟ್ ಮಾಡಿರೋರು ನಮ್ಮ ರೇವಣ ಸಿದ್ದಪ್ಪ ಅಫಿಷಿಯಲ್ ಅವರು ಮಾತ್ರ ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ ಲಿವರಿ ಗೆಳೆಯರೆ. ಇದಿಷ್ಟು ಗೆಳೆಯರೆ ಈ ನಮ್ಮ ಒಂದು ಲಿವರಿಯ ಮಾಹಿತಿ. ಇನ್ನು ಈ ಒಂದು ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರಲ್ಲ ಗೆಳೆಯರೆ, ಯಾಕಂದರೆ ವಿಡಿಯೋ ತುಂಬ ಲೆಂತಿಯಾಗಿ ಹೋಗುತ್ತೆ. ಅದಕ್ಕೋಸ್ಕರ ಈ ಒಂದು ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರಲ್ಲ. ಇನ್ನು ಈ ಒಂದು ಲಿವರಿನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಬಸ್ ಮೋಡ್ನ ಆ ಒಂದು ವಿಡಿಯೋ ನೋಡಿ ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೆ. ಇನ್ನು ಬನ್ನಿ ಲಿವರಿ ಡೌನ್ಲೋಡ್ ಮಾಡ್ಕೊಳ್ಳೋದು ತಿಳಿಸ್ಕೊಡ್ತೀನಿ ಗೆಳೆಯರೆ. ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಶ್ರೀ ಮಲ್ಲಿಕಾರ್ಜುನ ಎಕ್ಸ್ಪ್ರೆಸ್ ಲಿವರಿ ಲಿಂಕ್ ಅಂತ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋನ ಕ್ಲಿಕ್ ಮಾಡಿದ ತಕ್ಷಣ ಇವರ ಒಂದು ವಿಡಿಯೋ ಓಪನ್ ಆಗುತ್ತೆ. ಈ ಒಂದು ವಿಡಿಯೋನ ಗೆಳೆಯರ ನೀವು ಪೂರ್ತಿ ನೋಡಬೇಕು, ಪೂರಕ ಪೂರ ಅಂದರೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೋಡಬೇಕು. ನಾಲ್ಕು ನಿಮಿಷ ಐದು ನಿಮಿಷ ಏನೋ ಇದೆ. ಈಗ ಇವರ ಒಂದು ಚಾನಲ್ನ ಹೆಸರಿನ ಮೇಲೆ ಕ್ಲಿಕ್ ಮಾಡಿ ಮೇಲ್ಗಡೆಗೆ ಸ್ಕ್ರೋಲ್ ಮಾಡಿ ಇಲ್ಲಿ ನಿಮಗೆ ಮೋರ್ ಅಂತ ಕಾಣಿಸ್ತಿದೆ ನೋಡಿ ಗೆಳೆಯರ, ಚಿಕ್ಕದಾಗಿ ಮೋರ್ ಅಂತ. ಅದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ ಸ್ವಲ್ಪ ಮೇಲ್ಗಡೆ ಸ್ಕ್ರೋಲ್ ಮಾಡಿದರೆ ಇಲ್ಲೇ Shri Mallikarjuna express livery download link ಅಂತ ಐತಲ್ಲ, ಅದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ನೀವು ಒಂದ್ಸಲ ಕ್ಲಿಕ್ ಮಾಡಿದ್ಮೇಲೆ ಇರ್ತೀನಿ ನಮ್ಮ ಒಂದು share mods website link open ಆಗುತ್ತೆ. ಈಗ ನೀವು ಸ್ವಲ್ಪ ಮೇಲ್ಗಡೆ ಸ್ಕ್ರೋಲ್ ಮಾಡಬೇಕು. ಮೇಲ್ಗಡೆ ಸ್ಕ್ರೋಲ್ ಮಾಡಿದ್ರೆ ಅಲ್ಲೊಂದು ಬಾಕ್ಸ್ ಐತೆ ನೋಡಿ ಗೆಳೆಯರೆ, enter the password before download ಅಂತ ಐತಲ್ಲ, ಆ ಒಂದು ಬಾಕ್ಸ್ನ ಒಳಗಡೆ ಪಾಸ್ವರ್ಡ್ ಹಾಕ್ಬಿಟ್ಟು ಪಾಸ್ವರ್ಡ್ ಹಾಕ್ಬಿಟ್ಟು ಕ್ರಿಯೇಟ್ ಡೌನ್ಲೋಡ್ ಅನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ ಬಟನ್ ಬನ್ನಿ. ಪಾಸ್ವರ್ಡ್ನ ನೀವು ಎರಡೇ ಎರಡು ಅಕ್ಷರ ಐತೆ ಅಷ್ಟೇ ಗೆಳೆಯರೆ, ಎರಡೇ ಎರಡು ಲೆಟರ್ಸ್ನ ನೀವು ಹಾಕ್ಬಿಟ್ಟು create download back button, create download back button ಅದೇ ಥರ ನೀವು ಎರಡು ಸಲ ಮಾಡಿದ್ರೆ ಬರುತ್ತೆ. ಈಗ ನಿಮಗೆ ಡೌನ್ಲೋಡ್ ಅಂತ ಬರ್ತಿದೆ ನೋಡಿ ಗೆಳೆಯರೆ, ಡೌನ್ಲೋಡ್ ಅಂತ ಕಾಣಿಸ್ತಿದೆಯಲ್ಲ, ಆ ಡೌನ್ಲೋಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ ಬಟನ್ ಬನ್ನಿ, ಡೌನ್ಲೋಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ ಬಟನ್ ಬನ್ನಿ. ಇದೇ ಥರ ನೀವು ಮೂರು ಸಲ ಮಾಡಬೇಕಾಗುತ್ತೆ. ಮೂರು ಸಲ ಮಾಡಿದ ತಕ್ಷಣ ನಮ್ಮ ಒಂದು ಲಿವರಿ ಡೌನ್ಲೋಡ್ ಆಗುತ್ತೆ. ನೀವೇನು ಮಾಡಬೇಕು ಅಂದರೆ ಡೌನ್ಲೋಡ್ ಬ್ಯಾಕ್ ಬಟನ್ ಅದೇ ಥರ ನೀವು ಮೂರು ಸಲ ಕ್ಲಿಕ್ ಮಾಡಬೇಕು, ಬ್ಯಾಕ್ ಬಟನ್ ಬರಬೇಕು. ನಿಮಗೆಲ್ಲ ಈ ರೀತಿ ಏನು ಕೇಳೋದಿಲ್ಲ, ನನಗೆ ಕೇಳ್ತಿದೆ ಅಷ್ಟೇ. ನೀವು ನೋಡ್ತಿರಲ್ಲ ಈ ನಮ್ಮ ಒಂದು ಲಿವರಿ ಡೌನ್ಲೋಡ್ ಆಗಿದೆ, ನಿಮಗೆ ತೋರಿಸ್ತಿದ್ದೀನಿ. ಇಲ್ಲೇ ಓಪನ್ ಮಾಡಿ ನಮ್ಮ ಒಂದು ಲಿವರಿ. ನೀವು ಅಷ್ಟೇ ಗೆಳೆಯರೆ, ಈ ನಮ್ಮ ಒಂದು ಲಿವರಿನ ಇದೇ ಥರನೇ ಸೇಮ್ ಟು ಸೇಮ್ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ನಿಮಗೆ ಬಸ್ ಗೇಮ್ ಯಾವುದು ಗೊತ್ತಿಲ್ಲ ಅಂತಂದರೆ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅಂತ ಗೆಳೆಯರೆ ನಮ್ಮ ಒಂದು ಗೇಮ್ನ ಹೆಸರು.
bus simulator Indonesia ಅಂತ. ಡೌನ್ಲೋಡ್ ಮಾಡ್ಕೊಂಡಿರೋರು ಓಪನ್ ಮಾಡಿ, ಯಾರು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಇವಾಗ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿ ಗೆಳೆಯರ. ನೋಡ್ತಿದ್ರಲ್ಲ, ಈಗ ಓ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನೀವು ಓಪನ್ ಮಾಡಿದ್ರೆ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಅಂದರೆ ನಿಮಗೆ ನಮ್ಮ ಒಂದು ಗೇಮ್ನ ಓಪನ್ ಮಾಡಿದ್ರೆ ಈ ರೀತಿ ನಿಮಗೆ ಓಪನ್ ಆಗಿ ಈ ರೀತಿ ಸ್ಟಾರ್ಟಿಂಗ್ ಓಪನಿಂಗ್ ಬರುತ್ತೆ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ. ಟೂ ಕೆ ಸಬ್ಸ್ಕ್ರೈಬರ್ಸ್ಗೆ ತುಂಬ ಅಂದರೆ ತುಂಬ ಹತ್ರ ಇದ್ದೀವಿ, ಅದಕ್ಕೋಸ್ಕರ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇನ್ನು ನೋಡ್ತಿದ್ರಲ್ಲ, ನಮ್ಮ ಒಂದು ಗೇಮು ಲೋಡ್ ಆಗ್ತಿದೆ, ನೀವು ಸ್ವಲ್ಪ ವೆಯ್ಟ್ ಮಾಡಬೇಕು ಅಷ್ಟೇ ಗೆಳೆಯರ. ನೋಡ್ತಿದ್ರಲ್ಲ, ಈಗ ನಮ್ಮ ಒಂದು ಗೇಮು ಲೋಡ್ ಆದಮೇಲೆ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಈಗ ನೀವು ಗ್ಯಾರೇಜ್ ಈ ಒಂದು ಬಸ್ ಬಂದಿರುತ್ತೆ, ನೀವು ಆ ಒಂದು ವೀಡಿಯೋ ನೋಡಿ, ಬಸ್ ಮೋಡ್ ವೀಡಿಯೋ ನೋಡಿದರೆ ಈ ಒಂದು ಬಸ್ ಮೋಡನ್ನ ನೀವು ಡೌನ್ಲೋಡ್ ಮಾಡ್ಕೊಂಡಾಗ ಈ ರೀತಿ ಬಂದಿರುತ್ತೆ ಗ್ಯಾರೇಜ್ಗೆ. ಈ ಒಂದು ಬಸ್ಗೆ ನಮ್ಮ ಒಂದು ಮಲ್ಲಿಕಾರ್ಜುನ ಎಕ್ಸ್ಪ್ರೆಸ್ ಪೇಂಟ್ ಹೆಂಗೆ ಹಾಕೊಳ್ಳೋದು ಅಂತಂದರೆ ಲಿವರಿ ಲಿವರಿ ಅಂದರೆ ಇಷ್ಟೇ. ನಮ್ಮ ಒಂದು ಬಸ್ಗೆ ಹಾಕೋ ಪೇಂಟು ಹೆಂಗೆ ಹಾಕೊಳ್ಳೋದು ಗುರು ಅಂತಂದರೆ, ಈಗ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ ಗೆಳೆಯರೆ. ನಿಮಗೆ ಈ ಕಡೆ ಗ್ಯಾರೇಜ್ ಅಂತ ಒಂದು ಆಪ್ಷನ್ ಐತೆ ನೋಡಿ, ಅದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಬೇಕಾಗುತ್ತೆ. ಆಮೇಲೆ ಮೂರನೇ ಸಿಂಬಲ್ ಮೇಲ್ಗಡೆ ಪೇಂಟಿಂಗ್ ಚಿತ್ರ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಮಧ್ಯದಲ್ಲಿ ನಿಮಗೆ ಬ್ರೌಸ್ ಲಿವರಿ ಅಂತ ಐತಲ್ಲ, ಅದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಡಿವೈಸ್ ಗ್ಯಾಲರಿ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಫಸ್ಟ್ಗೆ ನಮ್ಮ ಒಂದು ಲಿವರಿ ಬಂದು ಬಂದಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಅಪ್ಲೈ ಅಂತ ಬರುತ್ತೆ, ನೋಡ್ತಿರ್ಬೋದು ನಮ್ಮ ಒಂದು ಬಸ್ಗೆ ಬಂದು ಆ್ಯಡ್ ಆಗುತ್ತೆ. ಈಗ ಅಪ್ಲೈ ಅಂತ ಹಸಿರು ಕಲರ್ ಕಾಣಿಸ್ತಿದೆಯಲ್ಲ ಇಲ್ಲಿ ಸೈಡಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಯೂಸ್ ಮನಿನೋ ಫ್ರೀನೋ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಷ್ಟು ಮಾಡಿದರೆ ಮುಗೀತು ಗೆಳೆಯರೆ. ಈ ನಮ್ಮ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ಗೆ ನಮ್ಮ ಒಂದು ಮಲ್ಲಿಕಾರ್ಜುನ ಎಕ್ಸ್ಪ್ರೆಸ್ ಲಿವರಿ ಬಂದು ಆ್ಯಡ್ ಆಗಿರುತ್ತೆ. ಇದಿಷ್ಟು ಆಗುತ್ತೆ ಗೆಳೆಯರೆ ಈ ನಮ್ಮ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿವರೆಗೂ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಗೆಳೆಯರೇ.